ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ಇದರ ಅರ್ಥ ಏನು?
ಗಾದೆ ಮಾತು.
ಏನಂತ?
ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ
ಗಾದೆನ ಐತಲ್ಲ ಅದು ಅವಾಗಿಂದನು.
ಅವಾಗಿಂದನೂ ಐತ್ರಿ. ನಿಮ್ಗೆ ಯಾರಾದ್ರೂ ಹೇಳಿದ್ರ ಹಂಗ?
ಹಾಂ, ಹೇಳ್ತಾ ಇದ್ರು ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ. ಅಣ್ಣವ್ರ ಸಹಿತ ಹೇಳಿಲ್ವಾ?
ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ, ಅದ ನೆನಪಿಡಬೇಕು ನಿತ್ಯ. ದುಡಿಮೆಯ ನಂಬಿ ಬದುಕು, ಅದರಲ್ಲೇ ದೇವರ ಹುಡುಕು, ಅದರಲ್ಲೇ ದೇವರ ಹುಡುಕು. ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.
ಆಗದು. ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ಈ ಗಾದೆ ಅರ್ಥ ಏನು?
ಕೈ ಕೆಸರಾಗ್ದಾನೆ ಬಾಯಿ ಮೊಸರಾಗೋದ್ರ. ಯಾಕೆ ಅಂದರೆ ಈಗ ಹಾಲು ಎಮ್ಮೆ ಕಟ್ಟಬೇಕು, ಹುಲ್ಲು ಹಾಕ್ಬೇಕು, ಅದು ಸಗಣಿ ಎತ್ತಬೇಕು, ಮೈ ತೊಳಿಬೇಕು, ಆಮೇಲೆ ಬಕೆಟ್ ತಗೋಬೇಕು, ಕರಿಬೇಕು, ಕರ್ದು ಎಪ್ಪ ಹಾಕ್ಬೇಕು, ಸ್ವಲ್ಪ ಮಜ್ಜಿಗೆ ಹಾಕ್ಬೇಕು, ಮಜ್ಜಿಗೆ ಹಾಕಿ ಹಿಂಡೋದ್ ಮ್ಯಾ ಅದು ಮೊಸರು ಆಗ್ಬೇಕು, ಮೊಸರಾಗಿ ಆಮೇಲೆ ಅನ್ನ ಮಾಡ್ಬೇಕು, ಅನ್ನ ಮುದ್ದೆನ ಮಾಡಬೇಕು, ಆಮೇಲೆ ಉಯ್ಬೇಕು, ಆಮೇಲೆ ತಿನ್ಬೇಕು.
ಹಾ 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 ಹಾ
ಅಷ್ಟು ಕೆಲಸ ಮಾಡಿದ್ಮೇಲೆ ತಾನೇ ಮೊಸರು ಬಾಯಿಗೆ ಬರೋದು.
ಹಾ ಹಾ
ಕೈಲಿ ಮಾಡಿದ್ರೆ ತಾನೇ ಅವೆಲ್ಲ ಕೈಲಿ ಕೈಲಿ ಮಾಡಿದ್ರೆ ಹೆಂಗೆ ಬರ್ತದೆ ಅದು?
ಹಾ ಓ, ಅದಕ್ಕೆ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತನಾ?
ಅದಕ್ಕೆ ಹಾಂ, ಕೈ ಕೈ ತಗೊಂಡು ಬಾಯಿಗೆ ಹಾಕಿದಾಗ ಅದು ಮೊಸರು, ಅದಕ್ಕೆ ಬಾಯಿ ಮೊಸರು ಅಂತ ಹೇಳೋದು.
ಓ ಹಾ ಹಾ
ಎಷ್ಟು ಕೆಲಸ ಆಗೋದಿಲ್ಲ, ಎಂಟತ್ತು ಕೆಲಸ ಮಾಡಬೇಕು ಬಾಯಿಗೆ ಮೊಸರು ಬರ್ಬೇಕಾದ್ರೆ. ಸುಮ್ಮನೆ ಬರೋದಿಲ್ಲ.
ನೀವು ನಿಮ್ಗೆ ಯಾರಾದ್ರೂ ಹೇಳಿದ್ರ ಈ ಮಾತು ಈ ತರ ಚಿಕ್ಕ ವಯಸ್ಸಲ್ಲಿ ಹೇಳ್ತಾ ಇದ್ರಾ?
ಚಿಕ್ಕ ವಯಸ್ಸಲ್ಲಿ ಅಂದರೆ ನಾವೇ ತಿಳ್ಕೊಂಡಿದ್ದೀವಿ, ಹೇಳೋರು ಹೇಳಿದರೆ ನಾವು ತಿಳ್ಕೊಂಡಿದ್ದೀವಿ, ಇದು ಅರ್ಥ ಅಂತ ನಮಗೂ ಗೊತ್ತಾಯ್ತು.
ಹಾ
ಆಮೇಲೆ ಆಮೇಲೆ ಬುಕ್ಗಳು ಓದಿದಾಗ, ಆಮೇಲೆ ಹಿರಿಯರು ಹೇಳಿದಾಗ, ಬುದ್ಧಿಜೀವಿಗಳು ಹೇಳಿದಾಗ, ನಮಗೂ ಈಗ ಇವರು ಹಿರಿಯರು ನಾಗರಿಕರು ಬರ್ತಿರ್ತಾರಲ್ಲ ನಮ್ಮ ಕವಿಗಳು, ಅವರು ಬರ್ತಿದ್ದಾರೆ, ನಮಗೆ ಸರ್ವಜ್ಞ ಅವರು ಬರ್ತಿದ್ದಾರೆ, ನಮ್ಮ ಪಂಪ ಮಹಾಕವಿ ರನ್ನ ಅವರೆಲ್ಲ ಹೇಳಿರೋದು ಅದೇ ತಾನೆ.
ಹಾ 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 ಹೌದು. ಹಾ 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 ಹೌದು.
ಯಾವುದೇ ಸಮುದಾಯದಲ್ಲಿ ಹೇಳೋದು ಅದೇ ಒಂದೇ ಮಾತೆ, ಕೈ ಮಾಡಿದ್ರೇ ಬಾಯಿಗೆ ಬರೋದು ಅಂತ. ಕೈಲಿ ತೆಗೆದ್ರೆ ತಾನೇ ನಾವು ಮೊಸರು ಬಾಯಿಗೆ ಬರೋದು.
ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ಇದ್ರ ಅರ್ಥ ಏನಣ್ಣ?
ಅದು ಹಿರಿಕರು ಗಾದೆ ಮಾಡಿರೋದು, ಅದೇನು ಮಾಡೋಕ್ಕಲ್ಲ.
ಏನದ ಏನದು ಹಂಗಂದ್ರೆ ಅರ್ಥ ಏನು?
ಈಗ ಮಣ್ಣಲ್ಲಿ ಕ ಮಣ್ಣಿಗೆ ಕೈ ಹಾಕಿದ್ರೆ ತಾನೇ ಕೆಸರಾಗೋದು, ಗೇದ್ರೆ ತಾನೇ ದುಡ್ಡು ಬರೋದು, ಗೇ ಗೇಲಿಲ್ಲ ಅಂದ್ರೆ ದುಡ್ಡೆಲ್ಲಿ ಬರುತ್ತೆ?
ಹಾ ಹೌದು. ಹಾ
ಹಂಗೆ ಆ ಥರ ಅದು ಗಾದೆ.
ಅಂದ್ರೆ ಮಣ್ಣಲ್ಲಿ ಕೆಲಸ ಮಾಡ್ಬೇಕು ಅಂತನಾ?
ಹೌದು
ಮಣ್ಣಲ್ಲಿ ಕೆಲಸ ಮಾಡಿದ್ರೆ ದುಡ್ಡು ಬರುತ್ತೆ ಅಂತ ಅರ್ಥ.
ಹೌದು.
ಹೌದಾ? ಸೊ ಅದೇ ಅರ್ಥ. ನಿಮ್ಗೆ ಯಾರಾದ್ರೂ ಹೇಳ್ತಾ ಇದ್ರ ಈ ಮಾತು?
ಇಲ್ಲ, ಯಾರೂ ಇಲ್ಲ.
ಯಾರು ಹೇಳಿಲ್ವಾ?
ಇಲ್ಲ.
ಬಟ್ ನಿಮ್ಗೆ ಗಾದೆ ಗೊತ್ತಿದೆ ಇದು, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಕೇಳಿದಿರಾ?
ಹಾಂ, ಗೊತ್ತು. ಹೌದು ಹೌದು.
ಕೈ ಕೆಸರಾದ್ರೆ ಬಾಯಿ ಮೊಸರು ಅಂದ್ರೆ ನಾವೆಲ್ಲ ದುಡಿಬೇಕು, ಒಂದೇ ದುಡಿಮೆ ಇರಬೇಕು.
ಹಾ
ಅವಾಗ ಒಂದು ಒಳ್ಳೆ ರೀತಿ ಇದಿರುತ್ತೆ.
ಹಾ
ಯಾರಿಗೂ ಅನ್ಯಾಯ ಮಾಡಬಾರ್ದು.
ಹಾ
ಇವಾಗ ಬ ಬಡವ ಆಗಲಿ ಶ್ರೀಮಂತ ಆಗಲಿ ಒಂದೇ ರೀತಿಯಲ್ಲಿ ನಾವು ಒಂದು ತಾಯಿ ಮಕ್ಕಳಾಗಿ ಇರಬೇಕು.
ಹಾ
ಯಾವುದೇ ಅದೇ ಕೈಗೆ ಕೆಸರು ಬಾಯಿ ಮೊಸರು.
ಕೈ ಕೆಸರಾದ್ರೆ ಬಾಯಿ ಮೊಸರಾಗ್ಬಿಡುತ್ತಾ? ಕೈ ಕೆಸರು ಹಿಂಗ್ ನೆಕ್ಕಿದ್ರೆ ಮಾತಾ ಅದು ಕೆಸರು ತಾನೇ ಇರುತ್ತೆ, ಇರಲ್ಲ ಅಂತೀರಾ?
ಏನು ಎಲ್ಲಿರುತ್ತೆ ಇರೋ ಖಂಡಿತ ಮಾ ಖಂಡಿತ ನಿಮ್ಮಂಥವ್ರ ಜೊತೆಲಿದ್ದಾಗ ಯಾವಾಗೂ ಮೊಸರೇ.
ಮೊಸರಾಗತ್ತಾ ಅದು? ಹಂಗಂತೀರಾ?
ಹ್ಞೂ.
ಹಾಂ
ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ಇದ್ರ ಅರ್ಥ ಏನು?
ಹಾಂ ಇದು ಅಂದರು ರೈತನ ಕೆಸರು ಮಾಡ್ಕೊಂಡ್ರೆ ನಮ್ಮ ಬಾಯಿಗೆ ನಿಮ್ಮ ಅನ್ನ ಮೊಸರು ಅನ್ನ ಸಿಕ್ಕೋದು.
ಅನ್ನ ಸಿಗೋದು.
ನಾವು ಕೆಸರು ಮುಟ್ತಾ ಇದ್ರೆ ಎಲ್ಲಿ
ಕೆಸರು ಗಿಳಿಲ್ಲ ಅನ್ನ
ಅಂದ್ರೆ ಇದು ರೈತರ ಬಗ್ಗೆನೇ ಬಂದಿರೋಂಥದ್ದು.
ನಿಮ್ಮಂಥ ತಲೆ ಹೊಡಿಬೇಕಾಯ್ತದೆ ಅಷ್ಟೇ ನಾವು.
ಹಾ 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 ತಿನ್ಬೇಕು.
ಅನ್ನ ಗೇಯ್ತೀವಿ, ಅನ್ನ ತಿನ್ಬೇಕು.
ಅದೇ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ನಿಮ್ಗೆ ಯಾರನ್ನ ಹೇಳ್ತಿದ್ರ ಹಂಗೆ?
ಹ್ಞೂ, ಮೊಸರು. ನಮ್ಮ ಅಪ್ತಿರೆಲ್ಲ ಹೇಳೋರು, ಲೇ ಕಸ ಬಳಿಯಲಿ, ಕೈ ಬೈ ಕೈ ಕೆಸರಾದ್ರೆ ಕಣೋ ಅಂತ.
ಹಾ ಹಾ
ನಮ್ಮಪ್ಪ ಹೇಳೋನು, ಏಯ್ ಮೊದಲು ಕಸ ಬಳಿಯೋ, ಆಮೇಲೆ ಕಣೋ ಬಾಯಿ ಕೆಸರು ಓದೋದು ಎಲ್ಲ ಅನ್ನೋರು.
ಹಾ ಓಹೋ ಹಂಗೆ.
ಅದೇ ಸರ್, ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಎಲ್ಲದು ಒಳ್ಳೇದೇನೇನೆ.
ಹಾ
ಕೆಲಸ ಕಷ್ಟಪಟ್ಟು ಮಾಡ್ದಲೇ ಇದ್ರೆ ಎಲ್ಲ ಕಷ್ಟನೇ ಅದೇ.
ಹೌದು, ಅದೇ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತನಾ?
ಹೌದು
ಅಲ್ಲ, ಡೈರೆಕ್ಟ್ ಆಗಿ ದುಡಿ ಅಂತ ಹೇಳ್ಬೋದಲ್ವಾ?
ಹೌದು, ಹಂಗೆ
ಅಲ್ಲ, ಹಳಬ್ರು ಹೇಳ್ಬೋದಿತ್ತಲ್ಲ, ಏ ದುಡಿಯಲ್ಲೇ ದುಡ್ಡು ತಿಂದ್ರೆ ನಿನಗೆ ಊಟ ಸಿಗುತ್ತೆ ಅಂತ ಹೇಳ್ಬೋದಲ್ಲ, ಅದನ್ನ ಯಾಕೆ ಉಲ್ಟಾ ಹೇಳ್ತಾ ಇದ್ರು?
ಅಂದ್ರೆ ಸರ್ ಅವಾಗ ತಕ್ಷಣ ಮನುಷ್ಯನ್ಗೆ ಅರ್ಥ ಆಗಲ್ವಲ್ಲ ಸರ್, ಈ ಇಂಡೈರೆಕ್ಟ್ ಅಲ್ಲಿ ಹೇಳಿದ್ರೆ ಅರ್ಥ ಆಗುತ್ತೆ ಅಂತ
ಹಾ ಹಾ ಓ, ಆಗಿನ ಕಾಲದ ಹಂಗೆ, ಆಗಿನ ಕಾಲದ ಮಾತುಗಳು ಹಂಗೆ, ಕೈ ಕೆಸರಾದ್ರೆ ಬಾಯಿ ಮೊಸರು.
ಸರ್. ಆಗಿನ ಕಾಲದ ಮತ್ತೆ ಬರ್ತಾ ಇರೋದು ಅಲ್ವರ.
ಹಾ ಹೌದು,
ಅರ್ಥ ಮಾಡ್ಕೊಂಡ್ರೆ ಮನುಷ್ಯ ಎಲ್ಲ ಥರನೂ ಇದು ಮಾಡ್ಬೋದು, ಅರ್ಥ ಮಾಡ್ಕೊಂಡ ಹೋದ್ರೆ ಮಣ್ಣು ತಿನ್ಬೇಕಷ್ಟೇ.
ನಾನ್ ತಿನ್ಬೇಕು. ನಿಮ್ಗೆ ಯಾರಾದ್ರೂ ಹೇಳಿದ್ರ ಮತ್ತೋ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ?
ಹೌದು ಸರ್, ನಮ್ಮ ಅಜ್ಜಿ ತಾತ ಅಪ್ಪ ಅಮ್ಮ ಎಲ್ಲ ಮಾತಾಡೇ ಮಾತಾಡ್ತಾರೆ. ಕಾಮನ್ ಆಗಿ ಏಯ್ ದುಡ್ಡು ತಿನ್ನೋ ಅಂತಾರೆ.
ಹಾ,
ಕೇಳಿದ್ದೀನಿ, but I don't know meaning.
ಗೊತ್ತಿಲ್ವಾ ಕೈ ಕೆಸರಾದ್ರೆ ಬಾಯಿ ಮೊಸರನ್ನ ಅರ್ಥ ಕೇಳಿದಿರಾ ಒಟ್ಟು? ಬಟ್ ಅದ್ ಏನ್ ಅರ್ಥ ಗೊತ್ತಿಲ್ವಾ?
ಕೇಳಿದ್ದೀನಿ, ಗಾದೆಗಳೆಲ್ಲ ಕೇಳಿದ್ದೀನಿ.
ಕೇಳಿದಿರಾ, ಬಟ್ ಅದು ಗೊತ್ತಿಲ್ವಾ ಏನು ಅಂತ? ನಿಜವಾಗ್ಲಾ?
ಹ್ಮ್, ಸೀರಿಯಸ್ಲಿ.
ಸೀರಿಯಸ್ಸಾ? ಆಕ್ಚುಲಿ ಏನ್ ಗೊತ್ತಾ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂದ್ರೆ ಕಷ್ಟಪಟ್ಟು ದುಡಿದ್ರೆ ನಮಗೆ ಊಟ ಸಿಗುತ್ತೆ ಅಂತ. ಅದ ಹಳ್ಳಿ ಅವಾಗ ಹಳೆ ಕಾಲದಲ್ಲಿ ಹಂಗೆ ಹೇಳ್ತಾ ಇದ್ರು, ಅದು ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ. ಅರ್ಥ ಆಯ್ತಾ?
ಹಾಂ.
ಅಷ್ಟೇ ರೀ. ಈಗಿನ ಜನ್ರೇಷನ್ ಗೊತ್ತಿಲ್ಲ, ಅದಕ್ಕೆ ನಾವು ಹುಡುಕ್ತಾ ಇದೀವಿ, ಯಾರಿಗೂ ಗೊತ್ತಿಲ್ಲ ಅವ್ರಿಗೆ ಹೇಳ್ಕೊಡೋಣ ಅಂತ,
ನಾವು ಶ್ರಮಪಟ್ಟು ದುಡಿದ್ರೆ ನಮ್ಗೆ ತಿನ್ಲಿಕ್ಕೆ ಅನ್ನ ಸಿಗುತ್ತೆ ಅಂತ
ಸಿಗುತ್ತೆ ಅಂತ. ನಿಮ್ಗೆ ಯಾರಾದ್ರೂ ಹೇಳಿದ್ರ ಈ ಮಾತು?
ಹಿರಿಯವ್ರು ಹೇಳ್ತಾನೆ ಇರ್ತಾರೆ ಮನೆಯಲ್ಲಿ,
ಹೇಳ್ತಾ ಇರ್ತಾರ? ಹೌದಾ?
ದುಡಿರೋ ಮಕ್ಕಳ ದುಡಿರೋ ಕೂತು ಕೂತು.
ಸೊ ಅದನ್ನ ದುಡಿರೋ ಅನ್ಬೋದಲ್ವಾ ಡೈರೆಕ್ಟ್ ಆಗಿ?
ಇದರ ಅರ್ಥ ಸಂಪೂರ್ಣವಾಗಿದೆ ಇದು.
ಇದೆ. ಸೊ ಅದಕ್ಕೆ
ಹೌದು ಹ್ಮ್ ಹೌದು,
ಕೈ ಕೆಸರಾದ್ರೆ ಬಾಯಿ ಮೊಸರು ಅದಕ್ಕೆ ಅಂತ.
ಹಂಡ್ರೆಡ್ ಪರ್ಸೆಂಟ್ ಅದು ಎಲ್ಲರೂ ಅಷ್ಟೇ, ನಾವು ನೀವು ಅಂತಲ್ಲ, ಪ್ರತಿಯೊಬ್ಬನಿಗೂ ಅನ್ವಯಿಸುತ್ತೆ ಅದು.
ಕೆಲಸ ಮಾಡಿದ್ರೆ ಊಟ ಸಿಗುತ್ತೆ.
ಹೌದಾ?
ಹ್ಞೂ,
ಅದನ್ನ ಡೈರೆಕ್ಟ್ ಆಗಿ ಹೇಳ್ಬೋದಲ್ವಾ, ಕೆಲಸ ಮಾಡೋ
ಕೆಲಸ ಮಾಡಿದ್ರೆ ಊಟ ಸಿಗುತ್ತೆ, ಕೆಲಸ ಮಾಡಲಿಲ್ಲ ಅಂದ್ರೆ ಊಟ ಸಿಗಲ್ಲ.
ಹಂಗೆ ಹಂಗೆ ಹೇಳ್ಬೋದಲ್ವಾ ಹಳೆ ಕಾಲದವ್ರು? ಬಟ್ ಅದನ್ನ ಯಾಕೆ ಹಂಗೆ ಹೇಳ್ತಾ ಇದ್ರು ಬಳಸಿ?
ಹಾಂ, ಹೆಂಗೆ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಅವಾಗ ಹಿರೀಕರು ಹೇಳ್ತಿದ್ರು.
ಅದೇ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ. ಹಾ
ಈಗ ಅದು ನಮ್ಗೆ ಅರ್ಥ ಆಗದೆ, ಕೆಲಸ ಮಾಡಿದ್ರೆ ಅನ್ನ ಸಿಗುತ್ತೆ.
ಹಾ ಸಿಗತ್ತೆ ಅಂತ.
ಹಾಂ, ಅದು ಗೊತ್ತಿಲ್ಲ ಅಲ್ವಾ?
ಬಟ್ ಈಗಿನವ್ರಿಗೆ ಗೊತ್ತಿಲ್ಲ ಅದ ಅರ್ಥ ಗೊತ್ತಿಲ್ಲ ಅಲ್ವಾ? ನಿಮ್ಗೆ ಯಾರಾದ್ರೂ ಹೇಳ್ತಿದ್ರಾ?
ನಮ್ಗೆ ಹೇಳ್ತಿದ್ರು, ಕೆಲಸ ಮಾಡೋ ಮ ಬಾಯಿ ತುಂಬ ಮೊಸರನ್ನ ಸಿಗ್ತದೆ ಅಂತ.
ಹೇಳ್ತಿದ್ರಾ? ಹೌದಾ?
ಹಾಂ ಹಾಂ,
ಅದ್ರ ಅರ್ಥ ಅದೇ ನೋಡಿ, ಅದು ಇನ್ನೂ ಇವಾಗ್ಲೂ ಬರ್ತಾ ಇದೆ ಆ ಮಾತು ಅಲ್ವಾ?
ಬರ್ತದೆ ಬರ್ತದೆ. ಹಾಂ.
ಅಂದ್ರೆ ಇವಾಗ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಮುಂದೆ ಸುಖ ಸಿಗುತ್ತೆ.
ಇವಾಗ
ಇವಾಗ ಅಟ್ ಪ್ರೆಸೆಂಟ್ ಅಲ್ಲ, ಅಂದ್ರೆ
ಹಾ, ಒಟ್ಟು ಮುಂದೆ ಜೀವನದಲ್ಲಿ ನಿಮ್ಗೆ ಯಾರಾದ್ರೂ ಹೇಳಿದ್ರ ಈ ಮಾತು? ಇವಾಗ್ಲೂ ಹೇಳ್ತಾರೆ ನಿಮ್ಮಲ್ಲಿ ಯಾರಾದ್ರು?
ಹ್ಮ್ ಹೇಳ್ತಾರೆ
ಏನಂತ?
ಹಾರ್ಡ್ ವರ್ಕ್ ಮಾಡು, ಮುಂದೆ ಒಳ್ಳೇದಾಗುತ್ತೆ ಅಂತ.
ನೀವು ಮಾಡ್ತಾ ಇದ್ದೀರಾ ಹಾರ್ಡ್ ವರ್ಕು?
ಮಾಡ್ತಿದೀವಿ.
ಏನು ಕಷ್ಟಪಟ್ಟು ದುಡಿದ್ರೆ ಆರಾಮಾಗಿರ್ತಾನೆ ಅಂತ.
ಹೌದಾ?
ಹಾಂ, ಕೈ ಕೆಸರು
ಅಲ್ಲ, ಅದನ್ನ ಡೈರೆಕ್ಟ್ ಆಗಿ ಹೇಳ್ಬೋದಲ್ಲ, ಹಳೆ ಕಾಲದವ್ರು ಅದನ್ನ ಯಾಕೆ ಹಿಂಗ್ ಬಳಸಿ ಹೇಳ್ತಾ ಇದ್ರು ಅಂತ ನಾನು ತಿಳ್ಕೊಬೇಕು.
ಅದು ಹಿಂದಿನ ಕಾಲದವ್ರದ್ದು ಈತಿನಂಥ ಫ್ಯಾಷನ್ ಥರ ಬರ್ತಿರ್ಲಿಲ್ಲ ಅದಕ್ಕೆ ಅಲ್ವಾ?
ಹಾ, ಓ ಅದಕ್ಕೆ.
ಕೈ ಕೆಸರಾದರೆ ಕಷ್ಟಪಟ್ಟಿರ್ತಾನೆ ದುಡ್ಡು.
ಹಾ
ಈಗಿನ ಥರ ತಲೆ ಹೊಡೆದು ಅದು ಇದು ಮಾಡೋಕ್ಕಾಗಲ್ವಲ್ಲ.
ಹಾ ಹಾ
ಇವಾಗ ಏನಂದರೆ ತಲೆ ಹೊಡಿತಾರೆ ಅಂತಾರೆ.
ಹಾ
ಹಿಂದಿನ ಕಾಲದವ್ರು ಏನೋ ಕೈ ಕೆಸರಾದರೆ ಬೈ ಮೊಸರು.
ಬಾಯಿ ಮೊಸರು ಅಂತ.
ಕಷ್ಟಪಟ್ಟು ದುಡಿಯೋರು ಇವಾಗ ಕಷ್ಟಪಟ್ಟು ದುಡಿಯಲ್ವಲ್ಲ.
ಹಾ ಹಾ ಹಾ
ಯಾವನೋ ದುಡ್ಡು ಕೊಡ್ತಾನೆ ಅಂದ್ಬಿಟ್ಟು ಕಾಯ್ಕೊಂಡು ಕೂತಿರ್ತಾರೆ, ಅದು ಇದು ಮಾಡ್ತಾರೆ.
ಹ್ಮ್
ಅದು ಗಾದೆ ಡೈರೆಕ್ಟು, ಇದು ಇಂಡೈರೆಕ್ಟ್ ಅಷ್ಟೇ.
ಡೈರೆಕ್ಟು ಇಂಡೈರೆಕ್ಟ್. ನಿಮ್ಗೆ ಯಾರಾದ್ರೂ ಹೇಳಿದ್ರ ಮಾತು ಚಿಕ್ಕ ವಯಸ್ಸಲ್ಲಿ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಆ ಥರ ಎಲ್ಲ?
ಹಾಂ ಹಾಂ ನಾವು ಸ್ಕೂಲಲ್ಲಿ ಓದ್ತಿದ್ದಾಗ ಓದ್ತಿದ್ರಲ್ಲ, ನಾವು ಕಾಲೇ ಸ್ಕೂಲು ಕಾಲೇಜಲ್ಲಿ ಓದುವಾಗ ಅಲ್ಲೇ ಬೋರ್ಡ್ ಹಾಕಿದ್ರು.
ಹಾ ಹಾ ಹಾ
ಈ ಯಾವುದೋ ಬಸವೇಶ್ವರ ಸ್ಕೂಲಲ್ಲಿ ಓದ್ತಿದ್ದು, ಕೆ ಎಲ್ ಎ ಕಾಲೇಜ್ ಎದುರಿಗೆ ಡಿಗ್ರಿ ಎಲ್ಲ ಅಲ್ಲೇ ಹಾಕಿರ್ತೀರಲ್ಲ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಬಸವಣ್ಣವ್ರ ಗಾದೆಗಳು.
ಓಹೋ ಸೂಪರ್. ಹಾ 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 ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ಇದರ ಅರ್ಥ ಏನು?
ಗಾದೆ ಮಾತು.
ಏನಂತ?
ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ
ಗಾದೆನೇ ಐತಲ್ಲ ಅದು ಅವಾಗಿಂದನು.
ಅವಾಗಿಂದನೂ ಐತ್ರಿ. ನಿಮ್ಗೆ ಯಾರಾದ್ರೂ ಹೇಳಿದ್ರ ಹಂಗ?
ಹಾಂ, ಹ್ಞೂ, ಹೇಳ್ತಾ ಇದ್ರು ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ. ಅಣ್ಣವ್ರ ಸಹಿತ ಹೇಳಿಲ್ವಾ?
ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ, ಅದ ನೆನಪಿಡಬೇಕು ನಿತ್ಯ. ದುಡಿಮೆಯ ನಂಬಿ ಬದುಕು, ಅದರಲ್ಲೇ ದೇವರ ಹುಡುಕು, ಅದರಲ್ಲೇ ದೇವರ ಹುಡುಕು. ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.
ಆಗದು. ಅನ್ನದಾತ್ರೆ ಪ್ರಶ್ನೆ ಏನು ಅಂತ ನಿಮ್ಗೆ ಗೊತ್ತಾಯ್ತು ಅಲ್ವಾ? ಕೈ ಕೆಸರಾದ್ರೆ ಬಾಯಿ ಮೊಸರು. ನಿಜವಾಗ್ಲೂ ಖಂಡಿತ ಇದು ಆ ಹಿರಿಯರು ಹೇಳಿರೋಂಥದ್ದು. ಕಷ್ಟಪಟ್ಟು ದುಡಿದ್ರೆ ನಮಗೆ ಊಟ ಸಿಗುತ್ತೆ. ಅದು ಮನೆಯೊಳಗೆ ಕೂತ್ಕೊಂಡು ನಾವೇನೋ ಕೆಲಸ ಸಿಗುತ್ತೆ ಸಿಗುತ್ತೆ ನಾಳೆ ಮಾಡೋಣ, ಒಂದನೇ ತಾರೀಕು ಹೋಗೋಣ ಅಂತ ಹಿಂಗೆ ಕಾಲ ಕಳೀತಾ ಇದ್ರೆ ಯಾವತ್ತೂ ನಾವು ಜೀವನದಲ್ಲಿ ಮುಂದೆ ಉದ್ಧಾರ ಆಗೋಕ್ಕಾಗಲ್ಲ. ಅದಕ್ಕೆ ಹಿರಿಯರು ಹೇಳಿರೋದು ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ. ಗೊತ್ತಾಯ್ತಲ್ವಾ? ಮತ್ತೆ ಹೀಗೆ ಹಲವಾರು ಪ್ರಶ್ನೆಗಳು ತೊಗೊಂಬರ್ತಾ ಇರ್ತೀನಿ. ಅಷ್ಟವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.